ಎಲ್ಲರಿಗೂ ಸ್ವಾಗತ ನಮ್ಮ ಸಂಸ್ಕೃತಿ ಚಾನೆಲ್ಗೆ. ಇವತ್ತು ಏನು ಹೇಳ್ತಾ ಇದ್ದೇನೆ ಅಂದರೆ, ಬುಧ ಬೃಹಸ್ಪತಿನ ಪೂಜೆ ಮಾಡೋದು ಹೇಳ್ತಾ ಇದ್ದೀನಿ. ಇದು ಬುಧವಾರನೂ ಮಾಡ್ಬೋದು, ಗುರುವಾರನೂ ಮಾಡ್ಬೋದು. ಆದಷ್ಟು ಬುಧವಾರ ಗುರುವಾರ 2 ದಿವಸ ಮಾಡ್ತಾರೆ ಕೆಲವೊಂದು ಜನ. ಬುಧವಾರ ಒಂದು ದಿವಸ, ಗುರುವಾರ ಆದರೆ ಒಂದು ದಿವಸ, ನಿಮ್ಗೆ ಅನುಕೂಲ ಆದಷ್ಟು ಮಾಡಬೇಕು. ಗಂಧಲಿಂದ ಈ ಥರ 2 ಗೊಂಬೆನ ಇಳಿಸ್ಬೇಕು. ಬುಧ ಬೃಹಸ್ಪತಿ ಎಲ್ಲಿ ನಾವು ದುಡ್ಡು ಇಡ್ತೀವೋ ಅಲ್ಲಿ ಇಳಿಸ್ಬೇಕು. ನಾವು ಮೊದಲು ಇಳಿಸಿದ್ದು ಒಂದು ಬುಧವಾರ ಅಲ್ಲಿ ಇಳಿಸಿದ್ದೆ, ಇನ್ನೊಂದು 2 ಅಲಮಾರಿಗಳಿವೆ, ಈ ಕಡೆ ಒಮ್ಮೆ ಇಳಿಸಿದ್ದೆ. ಅದಕ್ಕೆ ನೀವು ಕೂಡ ಈ ಥರ ಮಾಡಿ, ದುಡ್ಡಿನ ಸಮಸ್ಯೆ ಇರೋದಿಲ್ಲ, ತುಂಬ ದುಡ್ಡು ಬರುತ್ತೆ ಈ ಥರ ಪೂಜೆ ಮಾಡೋದ್ರಿಂದ. ಬುಧ ಬೃಹಸ್ಪತಿ ಕತೆ ಕೇಳಿ ಇದ್ರ ಬಗ್ಗೆ ಗೊತ್ತಾಗುತ್ತೆ, ಈ ಪೂಜೆ ಯಾಕೆ ಮಾಡ್ಬೇಕಂತ ಹೇಳಿ. ನಾವು ಎಲ್ಲಿ ದುಡ್ಡು ಇಡ್ತೀವಿ ಅಲ್ಲಿ ಪೂಜೆನ ಮಾಡಬೇಕು. ಈ ಶ್ರಾವಣ ಮಾಸದಲ್ಲಿ ಅಲ್ಮಾರಿಗಳಲ್ಲಿ ದುಡ್ಡು ಇಡುವಲ್ಲಿ ಮಾಡಬೇಕು. ಮತ್ತು ದಿನಾಲು ಯಾವಾಗಲೂ ನಾವು ದೇವ್ರ ಕಟ್ಟೆ ಮೇಲೆ ಇಡಬೇಕು. ಇದರಿಂದ ಲಕ್ಷ್ಮೀ ಮನೆಯೊಳಗೆ ಪ್ರವೇಶ ಆಗ್ತಾಳೆ. ಈ ಪೂಜೆ ಮಾಡೋದ್ರಿಂದ ತುಂಬ ದುಡ್ಡು, ಧನ ಧಾನ್ಯ ಸಂಪತ್ತು ಎಲ್ಲ ಬರುತ್ತೆ. ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡಬೇಕು. ಹಾಗೆ ಇದು ಬುಧವಾರ ಅಥವಾ ಗುರುವಾರ ಮಾಡಿ ಶ್ರಾವಣ ಮಾಸಗಳಲ್ಲಿ ಮಾಡಬೇಕು. ದಿನಾಲೂ ಶ್ರಾವಣ ಮಾಸ ಇಲ್ಲದಿದ್ದಾಗ ಕೂಡ ಪ್ರತಿ ಬುಧವಾರ ನಾವು ದೇವ್ರ ಕಟ್ಟೆ ಮೇಲೆ ಹಾಕಬೇಕು. ಫೋಟೋನ ಯಾಕೆ ಹಾಕಬೇಕು, ಯಾವಾಗ ಹಾಕಬೇಕು ಮತ್ತು ಹೇಗೆ ಹಾಕಬೇಕು, ಇದರಿಂದ ಏನು ಉಪಯೋಗ ಅಂತ ಹೇಳ್ತೇನೆ. ಇದು ಬಲಗಾಲಿಟ್ಟು ಲಕ್ಷ್ಮಿ ಒಳಗಡೆ ಬಾರಮ್ಮ ಅಂತ ಇರೋದು ಫೋಟೋ. ಇದ್ರ ಬಗ್ಗೆ ಮುಂದಿನ ವಿಡಿಯೋಲ್ಲಿ ಹೇಳ್ತೇನೆ. ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದವರಿಗೆಲ್ಲ ನನ್ನ ಧನ್ಯವಾದಗಳು.